ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಬಂದು ಡ್ಯಾಂಡ್ರಫ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು, ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೆ. ಮತ್ತು ಈ ವಿಡಿಯೋದಲ್ಲಿ ಬಂದು ಹೇರ್ಸನ್ನು ಯಾವ ಥರ ಸ್ಮೂತಾಗಿ ಇರಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಅಂದರೆ ಸ್ಮೂತ್ ಅಂದರೆ ಸಿಲ್ಕಿ ಸಿಲ್ಕಿಯಾಗಿ ಇರ್ತದೆ, ಒಂದೊಂದ್ಸಲ ಜಾಸ್ತಿ ಸಿಕ್ಕಾಗಿರ್ತದೆ ಜಾಸ್ತಿ ಸ್ವಲ್ಪ ಜನರದ್ದು ಹೇರ್ಸು. ಸೊ ಅವರಿಗಾಗಿ ಇದು ಅಂದರೆ ಸಿಕ್ ಜಾಸ್ತಿ ಆಗಲ್ಲ ಮತ್ತು ಸ್ಮೂತಾಗಿ ಹೇರ್ಸ್ ಆಗ್ತವೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಕೇವಲ ನಿಮ್ಮ ಹತ್ರ ಒಂದು ಎಗ್ ಇದ್ದರೆ ಸಾಕು. ನಮ್ಮದು ಅಂದರೆ ವಾರದಲ್ಲಿ ಒಂದು ಸತಿ ಅಪ್ಲೈ ಮಾಡಿಕೊಂಡ್ರು ಪರವಾಗಿಲ್ಲ, ಎರಡು ಸತಿ ಅಪ್ಲೈ ಮಾಡಿಕೊಂಡ್ರು ಪರವಾಗಿಲ್ಲ. ಎಗ್ಗನ್ನು ಹಚ್ಕೋಬೇಕು. ಯಾವ ಥರ ಅಂತ ನಿಮಗೆ ಹೇಳ್ಕೊಡ್ತೇನೆ ನಾನು. ನೋಡ್ತಾ ಹೋಗಿ, ನನ್ನ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನನ್ನ ವಿಡಿಯೋಸ್ ಎಲ್ಲ ಫಸ್ಟ್ ನಿಮಗೆ ರೀಚ್ ಆಗುತ್ತೆ. ಆಮೇಲೆ ನನ್ನ ವಿಡಿಯೋನ ಮತ್ತೆ ನಾನು ಬೇರೆ ಬೇರೆ ವಿಡಿಯೋನ ಹಾಕ್ತಾ ಇರ್ತೀನಿ, ಹಾಗೆ ನೋಡ್ತಾ ಇರಿ. ಮತ್ತು ಇದನ್ನು ಇವತ್ತು ಯಾವ ಥರ ಹೇರ್ಸಿಗೆ ಅಪ್ಲೈ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೇನೆ, ತೋರಿಸ್ತೇನೆ ನಿಮಗೆ. ಅದೇ ಥರ ನೀವು ಅಪ್ಲೈ ಮಾಡ್ಕೊಳ್ಳಿ, ನಿಮ್ಮ ಹೇರ್ಸ್ ಕೂಡ ಸಿಕ್ಕಾಗಲ್ಲ ಮತ್ತು ಸ್ಮೂತಾಗಿ ಹೇರ್ಸು ಗ್ರೋ ಆಗ್ತವೆ. ಆಯಿತಾ, ಹೇಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ನಿಮ್ಮ ಹೇರ್ಸ್ ಎಷ್ಟಿರುತ್ತೆ ನೋಡಿ. ನಾನು ಎರಡು ಎಗ್ಗನ್ನು ತಗೊಂಡಿದ್ದೀನಿ ನೋಡಿ. ಎರಡು ಎಗ್ಗನ್ನು ಅದನ್ನು ನಾನು ತೆಗೆದು ಇದು ಅಷ್ಟೇ ಹಾಕೊತೀನಿ. ಏನದು ಯೆಲ್ಲೋ ಕಲರ್ ಹಾಕೊಳ್ಳಲ್ಲ ನಾನು, ಒಳಗಡೆ ಇರೋ ಯೆಲ್ಲೋ ಕಲರನ್ನು ಹಾಕೊಳ್ಳಲ್ಲ, ಜಸ್ಟ್ ವೈಟ್ ಇರುತ್ತೆ ನೋಡಿ, ಅದಷ್ಟೇ ಹಾಕೋ. ನೋಡಿ, ಈ ಥರ ಎಲ್ಲ ತೆಕ್ಕೋಬೇಕು. ಯೆಲ್ಲೋ ಕಲರ್ ಮಾತ್ರ ತಗೊಳ್ಬೇಡಿ. ನೋಡಿ, ನನಗೆ ಒಂದು ಎಗ್ ಸಾಕಾಗತ್ತೆ. ಸೊ ನಾನು ಒಂದು ಎಗ್ಗನ್ನು ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಒಬ್ಬರಿಗೆ ಜಾಸ್ತಿ ಹೇರ್ಸ್ ಇರುತ್ತೆ, ಎರಡು ಎಗ್ಗನ್ನು ಯೂಸ್ ಮಾಡ್ಬೋದು. ನೋಡಿ, ಎಲ್ಲ ನಾನು ಕ್ಲೀನಾಗಿ ತಕ್ಕೊಂಡೆ. ನೋಡಿ, ಇದನ್ನ ಹೇರ್ಸಿಗೆ ಅಪ್ಲೈ ಮಾಡ್ಕೋಬೇಕು. ನಾನು ಅಂದರೆ ಗ್ಲೌಸ್ ಹಾಕೊಂಡು ಕೈಯಿಂದನೂ ಅಪ್ಲೈ ಮಾಡ್ಕೋಬಹುದು, ಮತ್ತೆ ಬ್ರಷ್ ಇದ್ರೆ ಕೈಯಿಂದನೂ ಅಪ್ಲೈ ಮಾಡ್ಕೊಳ್ಳಿ, ಬ್ರಷಿಂದನೂ. ಬ್ರಷ್ ಅಂದರೆ ಡೀಪ್ ಆಗಿ ಅಪ್ಲೈ ಆಗುತ್ತೆ, ಹಾಗಾಗಿ ನಾನು ಬ್ರಷಿಂದ ಅಪ್ಲೈ ಮಾಡ್ಕೊತೇನೆ. ನೋಡಿ, ನಾನೇ ಗೊತ್ತಾಗಬೇಕಲ್ವ, ಕ್ಯಾಮ್ರಾ ನೋಡಿದರೆ ನನಗೆ ಹೆಂಗೆ ಗೊತ್ತಾಗಬೇಕು ಎಲ್ಲೆಲ್ಲಿ ಅಪ್ಲೈ ಆಗಿದೆ ಏನು ಅಂತ. ಸೊ ಹಾಗಾಗಿ ನಾನು ಮಿರರ್ ಇಟ್ಕೊಂಡು ಅಪ್ಲೈ ಮಾಡ್ಕೋತೀನಿ.
ಪಾರ್ಲರ್ಗೆ ಹೋಗೋಕ್ಕಿಂತ ಇದೇ ಬೆಟರ್ ಅಲ್ವಾ, ಮನೆಯಲ್ಲಿನೇ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನಾನು ಮನೆಯಲ್ಲಿ ವೀಕ್ಲಿ 2 ಟೈಮ್ಸನ್ನು ಇದನ್ನು ಎಗ್ ಈ ಥರ ಅಪ್ಲೈ ಮಾಡ್ಕೊತೀನಿ. ಸೊ ಹಾಗಾಗಿ ಹೇರ್ಸ್ ಎಲ್ಲ ಸ್ಮೂತಾಗಿ ಇರುತ್ತೆ. ನೀವು ಮಾಡ್ಕೊಳ್ಳಿ ಮನೇಲಿ. ಎಗ್ ಯಾರೆಲ್ಲ ಯೂಸ್ ಮಾಡಲ್ಲ ಅಂತೀರ, ಎಗ್ ಹಚ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಮೊಸರಾದರೂ ಹಚ್ಕೊಳ್ಳಿ. ನಾನು ಮೊಸರು ಯೂಸ್ ಮಾಡಲ್ಲ, ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಮೊಸರು ಯೂಸ್ ಮಾಡ್ತಾ ಇಲ್ಲ. ಇವಾಗ ಅಲರ್ಜಿ ಇದೆ ಅಂತ ನಾನು ಯೂಸ್ ಮಾಡ್ತಾ ಇಲ್ಲ. ಲಾಸ್ಟ್ ಟೈಮ್ ನಾನು ಡ್ಯಾಂಡ್ರಫ್ಗೆ ಲಿಂಬೆ ಹಣ್ಣಿಂದು ತೋರಿಸಿದ್ದೆ. ಸೊ ಇದು ಬಂದ್ಬಿಟ್ಟು ಎಗ್ ತತ್ತಿಯಿಂದ ಯಾವ ಥರ ಹೇರ್ ಸ್ಮೂತ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡೆ ನಾನು. ಬ್ಯಾಕ್ ಸೈಡು ಆಮೇಲೆ ಇಷ್ಟೆಲ್ಲ ಫುಲ್ ಅಪ್ಲೈ ಆಯಿತು. ಒಂದು ಅರ್ಧ ಗಂಟೆವರೆಗೂ ಇಷ್ಟೇ ಬಿಡ್ತೇನೆ ನಾನು. ಅರ್ಧ ಗಂಟೆ ಆದಮೇಲೆ ತಲೆ ಸ್ನಾನ ಮಾಡಿಬಿಟ್ಟು ಯಾವ ಥರ ನನ್ನ ಹೇರ್ಸ್ ಆಗಿದೆ ಅಂತ ಮತ್ತೆ ತೋರಿಸ್ತೇನೆ ನಿಮಗೆ. ಹಚ್ಕೊಂಡಿದ್ದೆ, ಒಂದು ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿದೆ. ತಲೆ ಸ್ನಾನ ಮಾಡಿಕೊಂಡು ಸ್ವಲ್ಪ ಎಲ್ಲ ಡ್ರೈ ಮಾಡಿಕೊಂಡೆ. ಡ್ರೈ ಮಾಡ್ಕೊಂಡಾದ್ಮೇಲೆ ನೋಡಿ ಯಾವ ಥರ ನನ್ನ ಹೇರ್ಸ್ ಬಂದಿದೆ. ನೋಡಿ, ಸಿಕ್ಕಾಗಲ್ಲ ಈ ಥರ ಬಾಚ್ಕೊಂಡ್ರೆ. ನೋಡಿ, ಮೊದಲು ಸ್ವಲ್ಪ ಜಾಸ್ತಿ ಸಿಕ್ಕಾಗ್ತಾ ಇತ್ತು. ಇವಾಗ ನನಗೆ ಅದನ್ನು ಮುಟ್ಕೊಂಡಾಗ ಗೊತ್ತಾಗುತ್ತೆ ಯಾವ ಥರ ಸ್ಮೂತ್ ಆಗಿ ಅನಿಸುತ್ತೆ ಅಂತ. ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ ನನಗೆ. ನೋಡಿ, ಬೇಕಿದ್ರೆ ನನಗೆ ಅಷ್ಟೊಂದು ಸಿಕ್ಕಿಲ್ಲ ಇದೆ, ಬಟ್ ಅಷ್ಟೊಂದಿಲ್ಲ, ಕಡಿಮೆ ಆಗಿದೆ. ಅಂದರೆ ಇವಾಗ ಹಚ್ಕೊಂಡಿದ್ದೀನಿ ಅಲ್ವಾ, ಒಂದು ಹಾಗೆ ಕಂಟಿನ್ಯೂ ಹಚ್ತಾ ಇರಬೇಕು. ಅಂದರೆ ಸಿಕ್ಕಾಗಲ್ಲ, ಜಾಸ್ತಿ ಸ್ಮೂತಾಗಿ ಹೇರ್ಸ್ ಇರ್ತಾವೆ. ನೋಡ್ರಿ, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಕೊಡಿ, ಒಂದು ಮುದ್ದಾದ ಒಂದು ಕಮೆಂಟ್ ಹಾಕಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಬೇರೆ ಕಂಟೆಂಟ್ ಜೊತೆಗೆ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.